ನಮಸ್ಕಾರ ಎಲ್ರಿಗೂ. ಇವತ್ತು TV9 ಹಬ್ಬ, ಇವತ್ತು ವಾರ್ಷಿಕೋತ್ಸವ. ಜೊತೆಗೆ ಅಂದರೆ ಪ್ರತಿ ವರ್ಷ ನಾವು ಸಾಧಕರನ್ನ ಗುರುತಿಸಿ ಸನ್ಮಾನಿಸುವಂಥ ಕಾರ್ಯಕ್ರಮ ಇದು ನವನಕ್ಷತ್ರ ಸನ್ಮಾನ 2024. 2024ರ ಈ ಸನ್ಮಾನ ಕಾರ್ಯಕ್ರಮಕ್ಕೆ ಬಂದಿರುವಂಥ ತಮ್ಮೆಲ್ಲರಿಗೂ ಕೂಡ ಆದರದ ಸ್ವಾಗತ, ಸುಸ್ವಾಗತ.
TV9 Nava Nakshatra Sanmana 2024 presented by Amrit Noni, ಆರೋಗ್ಯದ ಭರವಸೆ, co powered by Vision NEET Academy, Kauvery Hospital Bengaluru, associated sponsor GM University Davanagere, Ashwasurya Realities India Private Limited, Kodachadri Chits, Shri Sai Gold Palace, supported by Nayana Kumar Multi Speciality Hospital Mysuru, Shrikrishna Ghee, Shalimar Gold Tea, Sadguru Ayurveda Soaps, travel partner Travel Mart.
ಪ್ರತಿ ವರ್ಷ ನಾವು ಸಾಧಕರನ್ನ ಗುರುತಿಸೋದಲ್ಲ, ಈಗಾಗಲೇ ಸಾಧನೆ ಮಾಡಿರುವಂಥವ್ರನ್ನ ಕರೆಸಿ ಸನ್ಮಾನ ಮಾಡಿ ಅವರಿಂದ ಕೆಲವೊಂದಷ್ಟು ಮಾತುಗಳನ್ನು ಹೇಳಿಸ್ಬೇಕು. ಯಾಕಪ್ಪ ಅಂದ್ರೆ ಸಮಾಜದಲ್ಲಿ ಮತ್ತಷ್ಟು ಸಾಧಕರು ಬರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಇವರು ಅವರಿಗೆ ಪ್ರೇರಣೆಯಾಗಬೇಕು. ಹೀಗಾಗಿ ಸಮಾಜದಲ್ಲಿ ಸಾಧನೆಗಳಾಗ್ತಾ ಹೋಯಿತು ಅಂತಂದ್ರೆ ಸಮಾಜ ಅತ್ಯಂತ ಸಹಜವಾಗಿ ಪ್ರಗತಿಯ ಹಾದಿಗೆ ಬರುತ್ತೆ. ಜೊತೆಗೆ ಏನಂದ್ರೆ ದೇಶ ಪ್ರಗತಿಯ ಹಾದಿಗೆ ಬರುತ್ತೆ. ಯಾಕಂದ್ರೆ ನಮ್ದೇನಪ್ಪ ಘೋಷವಾಕ್ಯ ಅಂತಂತಂದ್ರೆ ಅದು ಒಳ್ಳೆಯ ಸಮಾಜಕ್ಕಾಗಿ, ಉತ್ತಮ ಸಮಾಜಕ್ಕಾಗಿ ಎನ್ನುವಂಥದ್ದು. ಆ ಉತ್ತಮ ಸಮಾಜಕ್ಕಾಗಿ ನಾವೇನು ಮಾಡಬೇಕು, ಆ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಬನ್ನಿ, ಇಲ್ಲಿ ತನಕ ಅಂದ್ರೆ 18 ವರ್ಷಗಳ ಕಾಲ TV9 ನಡೆದು ಬಂದಂತ ಹಾದಿ ಯಾವ ರೀತಿ ಇತ್ತು ಒಂದು ವಿಟಿ ನೋಡೋಣ.
TV9 ರಾಜ್ಯದ ನಂಬಿಕೆ, TV9 ಕರುನಾಡಿನ ಏಕೈಕ ಆಯ್ಕೆ. ಕಳೆದ 18 ವರ್ಷಗಳಿಂದ ಕನ್ನಡದ ನಂಬರ್ 1 ಸುದ್ದಿವಾಹಿನಿ TV9 ಮಾತ್ರ.
ರೇಣುಕಾಸ್ವಾಮಿ ಕೊಲೆ ಕೇಸ್ ಒಂದು ಗಂಟೆಗೇ ಇಷ್ಟೊಂದು ಜನ ಪರದಾಡ್ತಾ ಇದ್ದಾರೆ ಅಂತಂದ್ರೆ
ಮಲಗಿಸಿಕೊಳ್ಳುವ ಅಂತ.
ಈ 18 ವರ್ಷಗಳಲ್ಲಿ ನಾವು ನೆಟ್ಟ ಮೈಲುಗಲ್ಲುಗಳೆಷ್ಟೋ, ದಾಖಲಿಸಿದ ಸಾಧನೆಗಳೆಷ್ಟೋ, ನಾವು ತಂದ ಬದಲಾವಣೆಗಳೆಷ್ಟೋ.
ವರದಿಯ ಇಂಪ್ಯಾಕ್ಟ್ ಪರ್ಯಾಯ ವ್ಯವಸ್ಥೆಯ
ನಿರಂತರ ಜನಪರ ಸುದ್ದಿಯಿಂದಲೇ ಸರ್ಕಾರ ಮತ್ತು ಸಮಾಜದ ಕಣ್ತೆರೆಸುವ
ಇದೀಗ TV9 ವರದಿ ಬೆನ್ನಲ್ಲೇ ಬೆಸ್ಕಾಂ ಅಲರ್ಟ್ ಆಗಿದ್ದು ಡೆಡ್ಲಿ ಟ್ರಾನ್ಸ್ಫಾರ್ಮರ್ಗಳಿಗೆ
ಇಂದಿರಾ ಕ್ಯಾಂಟೀನ್ ಬಹಳ ಕೆಟ್ಟ ಸ್ಥಿತಿಯಲ್ಲಿತ್ತು.
ನಿಮ್ಮ ನೆಚ್ಚಿನ TV9ನ ಸಾಮಾಜಿಕ ಕಳಕಳಿಗೆ ಸಾಟಿಯೇ ಇಲ್ಲ.
ಇದಕ್ಕೆ ಸಂಬಂಧಪಟ್ಟಂಗೆ TV9
ಕರುನಾಡು ಮೆಚ್ಚಿದ TV9 Kannada ಸಮಾಜದ ಅಂಕುಡೊಂಕು ಎತ್ತಿ ತೋರಿಸಿದೆ. ನೂರಾರು ಅಕ್ರಮಗಳನ್ನ ಬಯಲಿಗೆಳೆಯೋದರ ಜೊತೆ ಜೊತೆಗೆ ನಾಡಿನ ಸಾಧಕರನ್ನ ಗುರುತಿಸುವ ಕೆಲಸವನ್ನೂ ಮಾಡ್ತಿದೆ. ಜೈ ಹೋ ರೈತ, ಜೈ ಜವಾನ್, ಕರುನಾಡ ನಕ್ಷತ್ರ, ಹೆಮ್ಮೆಯ ಕನ್ನಡತಿ, TV9 ಸಲ್ಯೂಟ್ನಂತ ಕಾರ್ಯಕ್ರಮಗಳ ಮೂಲಕ ಸಮಾಜದ ವಿವಿಧ ಕ್ಷೇತ್ರದ ಸಾಧಕರನ್ನ ಗುರುತಿಸಿ ಗೌರವಿಸಿದೆ. ಎಲೆಮರೆಕಾಯಿಯಂಥ ಸಾಧಕರನ್ನು ಪ್ರೋತ್ಸಾಹಿಸಿದೆ. ಹೀಗೆ TV9 ನೀಡ್ತಿರುವ ಪುರಸ್ಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಈ ನವನಕ್ಷತ್ರ ಸನ್ಮಾನ. ಉತ್ತಮ ಸಮಾಜಕ್ಕಾಗಿ ಹಗಲಿರುಳೆನ್ನದೇ ಶ್ರಮಿಸಿ ಕರ್ನಾಟಕದ ಕೀರ್ತಿ ಪತಾಕೆ ಮತ್ತಷ್ಟು ಎತ್ತರಕ್ಕೆ ಹಾರಿಸಿದ ಸಾಧಕರನ್ನ ಗುರುತಿಸಿ TV9 ಸನ್ಮಾನಿಸ್ತಿದೆ. ಶಿಕ್ಷಣ, ಆರೋಗ್ಯ, ಕ್ರೀಡೆ, ಸಿನಿಮಾ, ಸಂಗೀತ ಮತ್ತು ಕಲೆ, ಧಾರ್ಮಿಕ, ಸಮಾಜ ಸೇವೆ, ಕೃಷಿ, ವಾಣಿಜ್ಯ ಮತ್ತು ಜೀವಮಾನ ಸಾಧನೆ ಮಾಡಿದ ನಾಡಿನ ಅಪರೂಪದ ಸಾಧಕರಿಗೆ ನವನಕ್ಷತ್ರ ಸನ್ಮಾನ ನೀಡಿ ಗೌರವಿಸುತ್ತಾ ಬಂದಿದೆ. ಈ ನವನಕ್ಷತ್ರ ಸನ್ಮಾನ ಪುರಸ್ಕಾರ ಕನ್ನಡ ಮಣ್ಣಿನಲ್ಲಿ ಮತ್ತಷ್ಟು ಸಾಧನೆ ಮಾಡುವವರಿಗೆ ಸ್ಫೂರ್ತಿಯಾಗಲಿ, ಮತ್ತಷ್ಟು ಸಾಧಕರು ಸೃಷ್ಟಿಯಾಗಲಿ ಅನ್ನೋದು TV9 ಆಶಯ. ಈ ಸಂದರ್ಭದಲ್ಲಿ ನಮ್ಮೊಂದಿಗೆ ಗಟ್ಟಿಯಾಗಿ ನಿಂತು ಹಾರೈಸಿದ, ಹಾರೈಸುತ್ತಿರುವ ಸಮಸ್ತ ಜನತೆಗೆ ತಲೆಬಾಗಿ ನಾವು ಹೇಳುವ ಮಾತು ಇದೊಂದೇ.
ಇದು ಸಂಗತಿ. TV9 ಯಾವ ರೀತಿ ನಡೆದು ಬಂತು, ಜೊತೆಗೆ ಏನು ಅಂತಂದ್ರೆ ಯಾವ ರೀತಿ ನಿಮ್ಮ ಎದುರುಗಡೆ ನಾವೆಲ್ಲವನ್ನು ಕೂಡ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಾನೀಗ ವೇದಿಕೆ ಮೇಲೆ ಬರಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಸೌತ್ COO Vikram ಅವರು ವೇದಿಕೆ ಬರಬೇಕು, ಜೊತೆಗೆ ಪ್ರಾಸ್ತಾವಿಕ ನುಡಿಗಳನ್ನ ಆಡಬೇಕು.
Good evening, ladies and gentlemen. It's my honor to extend a very warm welcome to each of you, especially to our Honorable Chief Minister, Sri Siddaramaiah ji, who has taken time from his incredibly busy schedules to be with us this evening. Thank you, sir. I would also like to extend a warm welcome to all other guests, ministers, awardees, and other dignitaries who have joined us tonight. Not to forget our friends and well-wishers who always stood by us for the last 2 decades of TV9's journey. I welcome you all in this evening. Today is more than just an event, it's a celebration of human excellence and the spirit of Karnataka. This is TV9 Nava Nakshatra Sanmana, our annual festival to recognize and honor some of the most outstanding individuals in our state. As Karnataka stands at the forefront of India's progress, TV9 Network has also cemented its position as the #1 news network in the country.
With the likes of channels like TV9 Kannada, TV9 Telugu, TV9 Gujarati, TV9 Marathi, TV9 Bangla, TV9 Bharatvarsh. With our digital platforms, it has made us a trusted voice in millions of households across the country and globe. TV9 Nava Nakshatra Sanmana is our tribute to this Kannadiga spirit of excellence. Tonight, we will honor individuals whose achievements and contributions to the state and country are truly exemplary. As we continue to navigate the ever-evolving landscape of Karnataka, let the stories of these men and women inspire us all to strive for greater heights, to push boundaries and to make our own contributions to the ever-growing legacy of Karnataka. Thank you once again for joining us this evening. Let's now turn our attention to the stars of the night, the remarkable individuals who have made Karnataka proud. Thank you one and all for joining us in this evening. Thank you.
Thank you Vikram ji. ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಬರಬೇಕು. ಉದ್ಘಾಟನೆ.
ಇವತ್ತು ಸಾಧನೆ ಮಾಡಿರ್ತಕ್ಕಂಥ ಸಾಧಕರಿಗೆ ನವನಕ್ಷತ್ರ ಸನ್ಮಾನ. ಈ ಸನ್ಮಾನವನ್ನು ಸ್ವೀಕಾರ ಮಾಡ್ತಕ್ಕಂಥವ್ರು ಇಲ್ಲಿ ಆಗಮಿಸಿದ್ದಾರೆ. ಆ ಎಲ್ಲ ಸಾಧಕರಿಗೆ TV9 ವತಿಯಿಂದ ಮತ್ತು ನನ್ನ ವತಿಯಿಂದ ವೈಯಕ್ತಿಕವಾಗಿ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಶಿಕ್ಷಣ ಎಲ್ಲರಿಗೂ ಸಿಗಬೇಕು, ಆರೋಗ್ಯ ಎಲ್ರಿಗೂ ಸಿಗಬೇಕು, ಎಲ್ಲರೂ ಕೂಡ ಧರ್ಮ ಪರಿಪಾಲನೆಯನ್ನು ಮಾಡಬೇಕು. ಧರ್ಮ ಅಂತಂದರೆ ಬಸವಾದಿ ಶರಣರು ಹೇಳಿದ ರೀತಿಯಲ್ಲಿ ಬಹಳ ಕಠಿಣವಾದಂಥ ಶಬ್ದ ಅಲ್ಲ, ಬಹಳ ಸುಲಭವಾಗಿ ಬಸವಾದಿ ಶರಣರು ಹೇಳಿದ್ದಾರೆ. ದಯೆಯೇ ಧರ್ಮದ ಮೂಲವಯ್ಯ, ದಯೆ ಇಲ್ಲದೆ ಯಾವ ಧರ್ಮವಯ್ಯ. ಬಹಳ ಸುಲಭ ನೋಡಿ, ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ದ್ವೇಷಿಸ್ತಕ್ಕಂಥದ್ದಾಗಲಿ ಹಗೆ ಮಾಡ್ತಕ್ಕಂಥದ್ದಾಗಲಿ ಯಾವತ್ತೂ ಕೂಡ ಮಾಡಬಾರದು. ಅದಕ್ಕೆ ನಮ್ಮ ಸಂವಿಧಾನದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಸಹಿಷ್ಣುತೆ ಇರಬೇಕು, ಸಹಬಾಳ್ವೆ ಇರಬೇಕು. ಇನ್ನೊಂದು ಧರ್ಮದವರನ್ನ, ಇನ್ನೊಂದು ಜಾತಿಯವರನ್ನ, ಇನ್ನೊಂದು ಭಾಷೆಯವರನ್ನ ಪ್ರೀತಿಸ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಕುವೆಂಪು ಒಂದು ಮಾತನ್ನ ಹೇಳ್ತಾರೆ, ಹುಟ್ಟುವಾಗ ಪ್ರತಿಯೊಬ್ಬ ಮಗುವೂ ಕೂಡ ವಿಶ್ವಮಾನವನಾಗಿ ಹುಟ್ಟುತ್ತದೆ. ಬೆಳೀತಾ ಬೆಳೀತಾ ಬಹುಶಃ ನಮ್ಮ ಸಾಮಾಜಿಕ ವ್ಯವಸ್ಥೆಯ ದುಷ್ಪರಿಣಾಮದಿಂದಲೋ ಏನೋ ನಾವು ಅಲ್ಪ ಮಾನವರಾಗ್ತೀವಿ. ನಾವೆಲ್ಲರೂ ಕೂಡ ವಿಶ್ವಮಾನವರಾಗಲಿಕ್ಕೆ ಸಾಧ್ಯ ಇಲ್ಲದೆ ಇರ್ಬೋದು, ಆದರೆ ವಿಶ್ವಮಾನವರಾಗಲಿಕ್ಕೆ ದಾರಿ ಇದೆಯಲ್ಲ, ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಇದು ಯಾವುದೇ ಸನ್ಮಾನಗಳು ನಮಗೆ ಸಿಕ್ಕಿದಾಗ ನಮ್ಮ ಜವಾಬ್ದಾರಿಯನ್ನು ಹೆಚ್ಚು ಮಾಡ್ತವೆ, ನಮ್ಮ ಜವಾಬ್ದಾರಿಗಳನ್ನು ಹೆಚ್ಚು ಮಾಡ್ತವೆ. ನಮ್ಮ ಜವಾಬ್ದಾರಿ ಮನೆಗಲ್ಲ, ಸಮಾಜಕ್ಕೆ ಇರಬೇಕು. ನಮ್ಮ ಜವಾಬ್ದಾರಿ ಸಮಾಜಕ್ಕೆ ಇದ್ದಾಗ ಮಾತ್ರ ಅದು ನಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚು ಸಾಧನೆಗಳನ್ನು ಮಾಡಲಿಕ್ಕೆ ಹಾದಿ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಇವತ್ತು ಯಾರ್ಯಾರು TV9 ಸನ್ಮಾನಿತರಾಗ್ತಾರೆ ಅವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಹೇಳಿ, ಅವರು ಇನ್ನಷ್ಟು ಸಾಧನೆಗಳನ್ನು ಅವರ ಜೀವನದಲ್ಲಿ ಮಾಡಲಿ, ಅವರು ಈ ಸಮಾಜದ ಆಸ್ತಿಗಳಾಗಿ ಇರಲಿ, ಅವರೆಲ್ಲರಿಗೂ ಕೂಡ ಆಯಸ್ಸು, ಆರೋಗ್ಯ ಇವು ಇರಬೇಕು, ಇವೆಲ್ಲ ಕೂಡ ಸಿಗಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಿಮ್ಮೆಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಎಸ್, ಈಗ ಕಾರ್ಯಕ್ರಮ ಆರಂಭ ಆಗ್ತಾ ಇದೆ, ಸನ್ಮಾನದ ಕಾರ್ಯಕ್ರಮ. ಆರಂಭದಲ್ಲಿ ನಾವು ಒಬ್ಬ ವ್ಯಕ್ತಿಯ ಬಗ್ಗೆ ಮಾತಾಡಲೇಬೇಕು. ಶಿಲೆಯಲ್ಲಿ ಕಲೆಯನ್ನು ಅರಳಿಸುವಂಥದ್ದಿದೆಯಲ್ಲ, ಅದು ಸಾಮಾನ್ಯ ಸಂಗತಿಯಲ್ಲ, ನಮಗೆ ನಿಮಗೆ ಗೊತ್ತಿರುವಂಥ ವಿಚಾರ. ಆದ್ರೆ ಕೆಲವರಿಗೆ ಆ ವರ ಸಿದ್ಧಿಸಿಬಿಟ್ಟಿರುತ್ತೆ. ಎಷ್ಟರ ಮಟ್ಟಿಗೆ ಅಂತಂತಂದ್ರೆ, ಇವ್ರೇನಾದ್ರೂ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಂಡ್ರೆ ಶಿಲೆಗಳೇ ಇವರಿಗೆ ಒಲ್ದು ಬಿಡ್ತಾವೇನೋ ಅನ್ನುವಷ್ಟರ ಮಟ್ಟಿಗೆ. ಯಾಕಂದ್ರೆ ನಮ್ಮ ನಾಡಿನ ಹೆಮ್ಮೆಯ ಬಗ್ಗೆ ನಾವಿವತ್ತು ಪರಿಚಯ ಮಾಡಿಕೊಳ್ಳೇಬೇಕು. ನಾವು ಹಿಂದೆಲ್ಲ ಕೇಳಿದ್ವಿ, ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಕಟ್ಟಿದಂಥವ್ರು ಯಾರು, ದೊಡ್ಡ ದೊಡ್ಡ ಮೂರ್ತಿಗಳನ್ನ ಮಾಡಿರುವಂಥವ್ರು ಯಾರು. ನಾವು ಜಕ್ಕಣ್ಣನ ಕಥೆಯನ್ನು ಕೇಳಿದ್ವಿ, ಡಕ್ಕಣ್ಣನ ಕಥೆಯನ್ನು ಕೇಳಿದ್ವಿ. ಆದ್ರೆ ನಾವು ಕಂಡಿಲ್ಲ, ನಾವು ಬರೀ ಕೇಳಿರುವಂಥದ್ದು ಮಾತ್ರ. ಜಾನಪದ ಕಥೆಗಳಲ್ಲಿ ನಾವು ಅದನ್ನು ಕೇಳಿದೀವಿ ಅಷ್ಟನ್ನೇ. ನನಗೆ DVG ಅವರ ಮಾತೊಂದು ನೆನಪಾಗುತ್ತೆ. ಅವರು ಈ ಸ್ವರ್ಗ ನರಕದ ಬಗ್ಗೆ ಮಾತಾಡುವಂಥ ಸಂದರ್ಭದಲ್ಲಿ ಹೇಳ್ತಾರೆ, ಅಲ್ಲಿ ಮೇಲ್ ಹೋದವರಿಲ್ಲ, ಮರಳಿ ಬಂದವರಿಲ್ಲ, ವರದಿ ತಂದವರಿಲ್ಲ ಅನ್ನುವಂಥ ಮಾತು. ಹಿಂಗಾಗಿ ನಾವು ಅವ್ರನ್ನ ನೋಡಿರ್ಲಿಲ್ಲ, ಆದ್ರೆ ಒಬ್ಬ ಅದ್ಭುತವಾದಂಥ ಒಬ್ಬ ಶಿಲ್ಪಿನ ನಾವು ನೋಡ್ಬಿಟ್ವಿ.
ಅಲ್ಲಿ ನೋಡಲು ರಾಮ, ಇಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರೂ ಶ್ರೀರಾಮಚಂದ್ರ ಬಾಲರಾಮನ ಮೂರ್ತಿಗೆ ಜೀವ ತುಂಬಿದಂಥ ಕನ್ನಡದ ಅತ್ಯಪರೂಪ, ಕನ್ನಡ ಮಣ್ಣಿನ ಕುವರ ಕಲಾವಿದ ಅರುಣ್ ಯೋಗಿರಾಜನವ್ರನ್ನ ಸನ್ಮಾನಿಸುವುದಕ್ಕಾಗಿ ವೇದಿಕೆಗೆ ಪ್ರೀತಿಯಿಂದ ಬರಮಾಡಿಕೊಳ್ಳೋಣ. ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರು, ಹಾಗೆ ಟ್ರಾವೆಲ್ ಮಾರ್ಟ್ನ MD ಆಗಿರ್ತಕ್ಕಂಥ ಮೋಹನ್ ಸುಂದರ್ ಅವರು, ಹಾಗೆ ಕೊಡಚಾದ್ರಿ ಚಿಟ್ನ MD ಆಗಿರ್ತಕ್ಕಂಥ ಪರಶುರಾಮ್ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿ.
ಆ ರಾಮನ ಮುಖದಲ್ಲಿರುವಂತ ನಗು ಇದೆಯಲ್ಲ, ಆ ನಗು ಬರೆಸಿದ್ದರ ಹಿಂದಿರುವಂತ ರಹಸ್ಯ ಏನು ಇವತ್ತು ನೀವು ಹೇಳಲೇಬೇಕು. ಏನಂತೀರಿ ಸರ್?
ಎಲ್ಲರಿಗೂ ನಮಸ್ಕಾರ. ಮೊದಲನೆಯದಾಗಿ ನವನಕ್ಷತ್ರದಲ್ಲಿ ಒಬ್ಬ ಶಿಲ್ಪಕಲಾವಿದರನ್ನು ಸೇರಿಸಿ ಶಿಲ್ಪಕಲಾವಿದರಿಗೆ ಗೌರವ ನೀಡಿದ TV9ಗೆ ನಾನು ಧನ್ಯವಾದಗಳನ್ನ ತಲುಪಿಸ್ತೇನೆ. ಹಾಗೂ ಈ ಒಂದು ಅವಾರ್ಡನ್ನು ನಮ್ಮ ರಾಜ್ಯದಲ್ಲಿ ಸಾವಿರಾರು ವರ್ಷಗಳಿಂದ ಭಾಳಷ್ಟು ಹಿರಿಯ ಶಿಲ್ಪಿಗಳು ಸೇವೆಯನ್ನು ಮಾಡಿದ್ದಾರೆ. ಅವರಿಗೆ ಇದನ್ನು ಅರ್ಪಿಸಲಿಕ್ಕೆ ನಾನು ಬಯಸ್ತೇನೆ.
Great great.
ನೀವು ಕೇಳಿದ ಪ್ರಶ್ನೆ ರಾಮಲಲ್ನ ಒಂದು ಮಂದಹಾಸ ಹೇಗೆ ಬಂತು ಅಂತ. ಜನರ ಪ್ರೀತಿ, ಜನರ ಒಂದು ಕಾತುರದಿಂದ ಕಾಯ್ತಿರೋ ಒಂದು ಸಂದರ್ಭ, ಅವ್ರ ಜೊತೆ ಮಾತನಾಡಿ ಒಡನಾಟ ಮಾಡಿ ಅದನ್ನೆಲ್ಲ ಹೃದಯಕ್ಕೆ ಹೋಗ್ತಿತ್ತು. ಹೃದಯದಿಂದ ಕೈಯಿಂದ ಈಚೆ ಬಂದು ನಮ್ಮ ಕೈಲಿ ಮಾಡಿಸ್ಕೊಂಡಿದ್ದಾರೆ. ಅದು ನಿಮ್ಮೆಲ್ಲರ ರಿಫ್ಲೆಕ್ಷನ್ ಅದು ಅಲ್ಲಿ ಕಾಣ್ತಾ ಇರೋದು. ಅಷ್ಟನ್ನು ಹೇಳ್ತಾ, ನಮ್ಮ ಸರ್ಕಾರದ ಭಾಳಷ್ಟು ಪ್ರತಿನಿಧಿಗಳಿದ್ದಾರೆ. ಕರ್ನಾಟಕ ರಾಜ್ಯ ಶಿಲ್ಪ ಕಲಾವಿದರಿಗೆ ಆಶ್ರಯ ಮತ್ತು ಪ್ರೋತ್ಸಾಹ ನೀಡ್ತಾ ಬಂದಿದೆ. ಅದೇ ರೀತಿ ಈ ಸರ್ಕಾರದಲ್ಲೂ ನಾವು ಅದನ್ನು ಬಯಸ್ತೇವೆ. ಈ ಒಂದು ಪ್ರೋತ್ಸಾಹ ಸದಾ ಕಲಾವಿದರಲ್ಲಿರಲಿ, ಇನ್ನಷ್ಟು ಕಲಾವಿದರಿಗೆ ಅವಕಾಶ ಸಿಗಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
Great sir. ಈಗ ಸನ್ಮಾನ ಮಾಡಿದಿರಿ ಯೋಗಿರಾಜ್ ಅವ್ರನ್ನ, ಏನಂತೀರಿ ಈ ಕಾರ್ಯಕ್ರಮದ ಬಗ್ಗೆ, ಆ ಸನ್ಮಾನದ ಬಗ್ಗೆ?
ಆತ್ಮೀಯ ಬಂಧುಗಳೇ, ವ್ಯಕ್ತಿಗಳು ಹುಟ್ಟಿ ಅಳಿಯುತ್ತಾರೆ, ಸಂಸ್ಥಾನಗಳು ಹುಟ್ಟಿ ಸಾಯುತ್ತವೆ, ಸಾಮ್ರಾಜ್ಯಗಳು ಬಾಳಿ ಪತನಗೊಳ್ತವೆ. ಆದರೆ ಒಬ್ಬ ಸಮಾಜ ಸೇವಕ ಅವನು ಮಾಡಿದ್ದಂಥ ಲೋಕ ಕಲ್ಯಾಣ ಕಾರ್ಯಕ್ರಮಗಳು ಸದಾ ಶಾಶ್ವತವಾಗಿ ಉಳಿತವೆ.
Great great.
ಜನ ಬರ್ತಾರೆ ಹೋಗ್ತಾರೆ, ಹೇಗೆ ಬರ್ತಾರೆ ಗೊತ್ತಾಗೋದಿಲ್ಲ, ಹೇಗೆ ಹೋಗ್ತಾರೆ ಗೊತ್ತಾಗೋದಿಲ್ಲ. ಕೆಲವರು ಮಾತ್ರ ತಮ್ಮ ಛಾಪನ್ನು ಬಿಟ್ಟು ಹೋಗ್ತಾರೆ. ಅಂಥ ಛಾಪು ಬಿಟ್ಟು ಹೋಗಂಥವರಲ್ಲಿ ಎಲ್ಲ ನಮ್ಮ ಶ್ರೇಷ್ಠ ಕಲಾವಿದರಿದ್ದಾರೆ, ಶಿಲ್ಪಿಗಳಿದ್ದಾರೆ. ಇವತ್ತು ಏನು ಅರುಣ್ ಅವರಿದ್ದಾರೆ. ಇಂಥ ಒಂದು ಸನ್ಮಾನ ಕಾರ್ಯಕ್ರಮದಿಂದ ಅವರಿಗೆ ಸಮಾಜದಲ್ಲಿ ಗುರುತಿಸುವುದರಿಂದ ಅವ್ರ ಮೇಲೆ ಜವಾಬ್ದಾರಿ ಜೊತೆಯಲ್ಲಿ ಇನ್ನೂ ಹೆಚ್ಚಿನ ಒಂದು ಸೇವೆ ಮಾಡುವಂಥ ಒಂದು ಸ್ಫೂರ್ತಿ ಬರ್ತದೆ.
ನಿಜ ನಿಜ,
ಅದರ ಜೊತೆಯಲ್ಲಿ ಏನು ಇವತ್ತು ನಾವೆಲ್ಲ ಇಲ್ಲಿ ಕೂತಿದ್ದೀವಿ, ಸಾರ್ವಜನಿಕರಿಗೂ ನಾವು ಸಮಾಜಕ್ಕೆ ಏನಾದರೂ ಕೊಡುಗೆ ಕೊಡಬೇಕು ನಮ್ಮದೇ ಆದಂಥ ರೀತಿಯಲ್ಲಿ ಅನ್ನುವಂಥ ಒಂದು ಸ್ಫೂರ್ತಿ ಬರ್ತದೆ, ಒಂದು ಪ್ರೇರಣೆ ಬರ್ತದೆ.
correct correct.
ಆ ಕಾರಣಕ್ಕಾಗಿ ನಾನು ನನ್ನ ಪರವಾಗಿ ಏನು ಈ ಸುದ್ದಿವಾಹಿನಿ TV9 ಅವರು ಇಂಥ ಒಂದು ವಿಶಿಷ್ಟವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಕ್ಕಾಗಿ ಮತ್ತು ನಿಸ್ವಾರ್ಥ ಭಾವನೆಯಿಂದ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಏನು ಈ ದಿಗ್ಗಜರು ಸೇವೆ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಗುರುತಿಸುವಂಥ ಕೆಲಸ ಮಾಡಿದ್ದಕ್ಕಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆ, ಶುಭಾಶಯಗಳನ್ನು ಕೋರಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಶುಭ ಆಗಲಿ.
Thank you sir.
ನಿಮ್ಮ ಸೇವೆ ಇನ್ನೂ ನಮ್ಮ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ನಿಮ್ಮ ಕೀರ್ತಿ ಪತಾಕೆ ಹರಳಲಿ ಅಂತೇಳಿ ಹೇಳಿ ಶುಭ ಹಾರೈಸಿ ನನ್ನ ಎರಡು ಮಾತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಹಾಗೆ ಒಂದು ಸಣ್ಣ ಕೋರಿಕೆ ಈಶ್ವರ್ ಖಂಡ್ರೆ ಅವರಿಗೆ, ಯಾಕಂದ್ರೆ ದಸರಾ ಹತ್ರದಲ್ಲೇ ಇದೆ, ಅರ್ಜುನನ್ನ ನಾವು ಕಳ್ಕೊಂಡು ಒಂದ್ ವರ್ಷ ಆಯ್ತು.
Thank you sir.
ಬಾಲರಾಮನನ್ನ ಕೆತ್ತಿದ್ದಾರೆ ಅಂದ್ರೆ ಅರ್ಜುನನ್ನ ಕೆತ್ತೋದಕ್ಕೆ ಸಾಧ್ಯವಾಗೋದಿಲ್ವಾ? ಆ ನಿಟ್ಟಿನಲ್ಲಿ ಏನಾದ್ರೂ ಚಿಂತನೆ ಮಾಡ್ಬೋದಾ ಅರುಣ್ ಯೋಗಿರಾಜರವ್ರ ಕಡೆಯಿಂದ?
ನಾನು ಮೊನ್ನೆ ಹೋಗಿ ಅದರ ಪ್ರತಿಮೆ ಸ್ಮಾರಕ ಮಾಡಲಿಕ್ಕೆ ಶಂಕುಸ್ಥಾಪನೆ ಮಾಡಿದ್ದೇನೆ.
Okay,
ಇನ್ನೊಂದು ಸ್ಮಾರಕ ನಾವು ಬಳ್ಳೆ ಅನ್ನುವಂಥ ಅರ್ಜುನ್ನ ಏನೊಂದು ಕ್ಯಾಂಪ್ ಇದೆ, ಆ ಕ್ಯಾಂಪಲ್ಲಿ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಮತ್ತು ಮೈಸೂರಿನ ಎಕ್ಸಿಬಿಷನ್ನಲ್ಲಿನೂ ಸಹಿತ ಒಂದು ಅಂಬಾರಿ ಹೊತ್ತಂಥ ಅರ್ಜುನ್ ಆನೆಯ ಒಂದು ವಿಗ್ರಹ ಮಾಡುವಂಥ ಅದಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಧನ್ಯವಾದ.
thank you. ಈ ವ್ಯಕ್ತಿ ಅದ್ಭುತವಾದಂತಹ ಸಮಾಜ ಸೇವಕ. ಅದೆಷ್ಟು ಮಟ್ಟಿ ಸಮಾಜ ಸೇವಕ ಅಂದ್ರೆ ಬಂಧು ಅಲ್ಲ, ಬಳಗ ಅಲ್ಲ, ಜಾತಿ ಮತ ಪಂಥದವರಲ್ಲ, ಪರಿಚಯದವರಲ್ಲ, ಅಂಥವರ ನೆರವಿಗೆ ಧಾವಿಸುವಂತ ಅಪರೂಪದಲ್ಲಿ ಅಪರೂಪದ ವ್ಯಕ್ತಿತ್ವ. ಯಾರವರು?
ಜೀವರಕ್ಷಕ, ಆಪದ್ ಬಾಂಧವ, ಸಾಗರ ಪುತ್ರ ಈಶ್ವರ್ ಮಲ್ಪೆ ಅವ್ರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ. ಇವರನ್ನ ಸನ್ಮಾನಿಸೋದಕ್ಕಾಗಿ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ರವರು, ಡಾಕ್ಟರ್ ಮಂಜುನಾಥ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. ಹಾಗೆ ಅನಿತ್ ಕುಮಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. GM university Davanagere. ಹಾಗೆ ಅಶ್ವಥ್ ನಾರಾಯಣ್ ಗುಪ್ತಾ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ. Director Sadananda foods private limited, ದಯವಿಟ್ಟು ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ ಅಭಿನಂದನೆ.
ಬನ್ನಿ, ಇವತ್ತಿನ ಸನ್ಮಾನದ ಬಗ್ಗೆ ಅವ್ರು ಏನ್ ಹೇಳ್ತಾರೆ ಕೇಳೋಣ.
ಎಲ್ಲರಿಗೂ ನಮಸ್ಕಾರಗಳು. ಇಂಥ ಒಂದು ವೇದಿಕೆಗೆ ನಾವೊಂದು ಗುಬ್ಬಚ್ಚಿ ಇದ್ದ ಹಾಗೆ.
ಎಲ್ಲರೂ ನೋಡ್ತಿರುವ ಹಾಗೆ ನಮ್ಮ ಅಂಕೋಲದ ಗುಡ್ಡ ಕುಸಿತದಲ್ಲಿ ಸುಮಾರು 11 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೂ ಸಹ 3 ಜನರ ಮೃತದೇಹ ಸಿಗಬೇಕು. ನಾವು ಇನ್ನಷ್ಟು ಹುಡುಕುವ ಪ್ರಯತ್ನವನ್ನು ಅಲ್ಲಿ ಮಾಡ್ತಾ ಇದ್ದೇವೆ. 8 ಜನರ ಮೃತದೇಹ ಸಿಕ್ಕಿದೆ. ಆದರೆ ಎಲ್ಲರಿಗೂ ಒಂದು ಕಿವಿ ಮಾತು ಹೇಳ್ತಿದ್ದೆ, ಏನಂದರೆ ಎಲ್ಲ ಕಡೆ ಸಹ ರೀಲ್ಸ್ ಹಾಗೂ ಸೆಲ್ಫಿಯಲ್ಲಿ ತಮ್ಮ ಅಮೂಲ್ಯವಾದ ಪ್ರಾಣ ತೆಕ್ಕೊಳ್ತಾ ಇದ್ದಾರೆ.
Correct.
ಅದಕ್ಕೋಸ್ಕರ ಎಲ್ಲರೂ ಸಹ ಎಲ್ಲಾದರೂ ಸಮುದ್ರ ಅಥವಾ ಗುಡ್ಡಗಾಡು ಪರ್ವತಗಳ ಬುಡದಲ್ಲಿ ಹೋಗಿ ನೀವು ಸೆಲ್ಫಿ ಮತ್ತು ರೀಲ್ಸ್ ತೆಗೆದುಕೊಳ್ಬೇಡಿ. ಯಾಕೆಂದರೆ ನಿಮ್ಮನ್ನು ನಿಮ್ಮ ಮನೆಯವರು ಕಾಯ್ತಾ ಇರ್ತಾರೆ. TV9 ನವನಕ್ಷತ್ರ ಸನ್ಮಾನ ಕಾರ್ಯಕ್ರಮದ ಎಲ್ಲರಿಗೂ ಸಹ ಮಗದೊಮ್ಮೆ ಬಾರಿ ವಂದಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you, thank you, thank you. Ashok ಅವರು ಎರಡು ಮಾತಾಡಬೇಕು. ಡಾಕ್ಟರ್ ನಾನು ಮಾತಾಡಿಸ್ತೀನಿ.
ಇವತ್ತು ಹತ್ತಾರು ಜನಗಳ ಪ್ರಾಣವನ್ನು ಉಳಿಸಿದಂಥ ಒಬ್ಬ ಈಜುಗಾರನಿಗೆ, ಮತ್ತು ಯಾರು ಮುಟ್ಟಕ್ಕೆ ಸಾಧ್ಯನೇ ಇಲ್ಲ, ಸತ್ತೋಗಿ 3 ದಿನ ಆಗಿರುತ್ತೆ, 4 ದಿನ ಆಗಿರುತ್ತೆ, ಅಂತೂ ಶವಗಳನ್ನು ಮುಟ್ಟುವಂಥದ್ದು ನಾವು ಅದನ್ನು ಮುಟ್ಟಕ್ಕೆ ಭಯ ಬೀಳ್ತೀರಿ, ನೋಡೋಕೆ ಭಯ ಬೀಳ್ತೀರಿ ನಾವೆಲ್ಲರೂ ಕೂಡ.
Correct.
ಸ್ವತಃ ಅದನ್ನು ಅವ್ರಿಗೆ ಯಾರು ಕಾಯ್ತಾ ಇರ್ತಾರೆ ಆ ಒಂದು ದೇಹವನ್ನು ನೋಡೋಕ್ಕೋಸ್ಕರ ಅವರ ಕುಟುಂಬಕ್ಕೆ ಅದು ಸಿಗಲಿಲ್ಲ ಅಂದರೆ ಜೀವನ ಪೂರ್ತಿ ಕೊರಗುವಂಥದ್ದಾಗುತ್ತೆ. ಅದನ್ನು ಹುಡುಕಿ ಮತ್ತೆ ಅವರಿಗೆ ಸಂಸ್ಕಾರ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತಾನೆ. ಮೋಸ್ಟ್ಲಿ ಅವ್ರ ತಂದೆ ತಾಯಿ ಇದನ್ನೆಲ್ಲ ನೋಡಿನೇ ಈಶ್ವರ ಅಂತ ಹೆಸರಿಟ್ಟಿರ್ಬೇಕು.
Wow,
ಯಾಕಂದರೆ ಈಶ್ವರನು ಕೂಡ ಸ್ಮಶಾನವಾಸಿ ಅಂತ ಹೇಳ್ತಾರೆ, ಅದನ್ನು ನೋಡಿನೇ ಏನೋ ಇಟ್ಟಿರ್ಬೋದು. ನಿಮಗೆ ಎಲ್ಲ ರೀತಿಯಾದಂಥ ಸಹಕಾರಗಳನ್ನು ಈಗಾಗಲೇ TV9 ಮಾಡಿದೆ. ನಮ್ಮ ಕೈಲೂ ಏನಾನ ಆದರೆ ತಾವೇನಾನು ಹೇಳಿದ್ರೆ ನಾವು ಕೂಡ ನಿಮ್ಮ ಜೊತೆ ಇರ್ತೀರಿ, ಒಳ್ಳೆ ಕೆಲಸಕ್ಕೆ ನಾವು ಕೂಡ ನಿಮ್ಮ ಜೊತೆ ಇರ್ತೀರಿ ಅನ್ನೋ ಮಾತನ್ನು ಹೇಳಿ ಮತ್ತೊಮ್ಮೆ ತಮಗೆ ಅಭಿನಂದನೆಗಳು, ಧನ್ಯವಾದ.
okay, thank you. Doctor ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಎರಡು ಮಾತಾಡಬೇಕು.
ಮೊದಲನೇದಾಗಿ ಈಶ್ವರ್ ಮಲ್ಪೆ ಅವರಿಗೆ ನನ್ನ ಹಾರ್ದಿಕ ಅಭಿನಂದನೆಗಳು. ನಾವು ನಕ್ಷತ್ರಗಳನ್ನು ನೋಡೋದು ಆಕಾಶದಲ್ಲಿ, ಆದರೆ ಈ ನಕ್ಷತ್ರವನ್ನು ನೋಡೋದು ನಾವು ನೀರಲ್ಲಿ ಅಂತ ಹೇಳಬೇಕಾಗತ್ತೆ, ಸಮುದ್ರದಲ್ಲಿ ಅಂತ ಹೇಳಬೇಕಾಗತ್ತೆ, ಮತ್ತು ಹೊಳೆಯ ನೀರಿನಲ್ಲಿ ಅಂತ ಹೇಳಬೇಕಾಗತ್ತೆ. ಅಂದರೆ ನೋಡಿ, ಅವರಿಗೆ ಅವರ ಕುಟುಂಬದಲ್ಲಿ ಸಮಸ್ಯೆ ಇದೆ, ಅವರ ಮಕ್ಕಳು ಅಂಗವಿಕಲರಾಗಿದ್ದಾರೆ, ಅವರೇ ನೋವಿನಲ್ಲಿದ್ದಾರೆ. ಅವರೇ ನೋವಿನಲ್ಲಿದ್ದಾಗಲೂ ಕೂಡ ನಾನು ಸಮಾಜ ಸೇವೆ ಮಾಡಬೇಕು ಅನ್ನುವ ಒಂದು ಮನುಷ್ಯತ್ವ ನಿಜವಾಗ್ಲೂ ಮೆಚ್ಚುವಂಥದ್ದು ಹೇಳಬೇಕಾಗತ್ತೆ. ಯಾಕೆಂದರೆ ಮನುಷ್ಯ ಮತ್ತು ಮನುಷ್ಯತ್ವಕ್ಕೆ ಒಂದೇ ಅಕ್ಷರ ವ್ಯತ್ಯಾಸ. ಮನುಷ್ಯ ಹೋಗ್ತಾನೆ, ಮರ್ತೋಗ್ತಾನೆ, ಆದರೆ ಮಾನವೀಯತೆ ಮತ್ತು ಮನುಷ್ಯತ್ವ ನಾವು ಹೋದ್ಮೇಲೂ ಕೂಡ ಇರುತ್ತೆ. ಈಶ್ವರವರೇ, ನೀವು ಅದ್ಭುತವಾದಂಥ ಕೆಲಸ ಮಾಡ್ತಾ ಇದ್ದೀರಾ. ಯಾಕೆಂದರೆ ಅವರ ಕುಟುಂಬವೇ ಕಣ್ಣೀರಿನಲ್ಲಿದೆ, ಆದರೂ ಕೂಡ ಬೇರೆಯವರ ಕಣ್ಣೀರನ್ನು ಒರೆಸಬೇಕು ಅನ್ನುವ ಆ ದೈವತ್ವ, ಆ ಮನುಷ್ಯತ್ವ, ಆ ಹೃದಯ ಶ್ರೀಮಂತಿಕೆ ತಮ್ಮಲ್ಲಿದೆ. ವಿಶೇಷವಾದಂಥ ಅಭಿನಂದನೆಗಳು. ನಮಸ್ಕಾರ.
Thank you sir, thank you.
TV9 Nava Nakshatra Sanmana 2024 presented by Amrit Noni, ಆರೋಗ್ಯದ ಭರವಸೆ, co powered by Vision NEET Academy, Kauvery Hospital, Bengaluru, associated sponsor GM University, Davanagere, Ashwasurya Realities India Private Limited, Kodachadri Chits, Shri Sai Gold Palace, supported by Nayana Kumar Multi Speciality Hospital, Mysuru, Shrikrishna Ghee, Shalimar Gold Tea, Sadguru Ayurveda Soaps, travel partner Travel Mart. ಇವರು ಮೈದಾನಕ್ಕಿಳಿದ್ರೆ ಬೆಂಕಿ ಚೆಂಡು, ಭಾರತದ ಹಿರಿಮೆ ಗರಿಮೆಯನ್ನ ಹೆಚ್ಚಿಸಿದ ಗಂಡು, ಕನ್ನಡದ ಕುವರ, ಕೊಡಗಿನ ವೀರ. ಯಾರಿವ್ರು? ಜೀವನದಲ್ಲಿ ಏನಿರುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಹೆತ್ತ ತಂದೆ ತಾಯಿಗಳು ಹೇಳೋದು ಒಂದೇ ಮಾತು, ತಂದೆ ತಾಯಿ ಹೆಸರನ್ನ ಉಳಿಸ್ಬಿಡಪ್ಪ ಸಾಕು ಅಂತ ಹೇಳ್ತಾರೆ. ರೋಹನ್ ಬೋಪಣ್ಣ ಅವರ ಅನುಪಸ್ಥಿತಿಯಲ್ಲಿ ಅವರ ತಂದೆ ತಾಯಿ ಇಬ್ರು ಕೂಡ ಕಾರ್ಯಕ್ರಮದಲ್ಲಿ ಆಗಮಿಸಿದ್ದಾರೆ. ದಯಮಾಡಿ ಗಣಪತಿ ಬೋಪಣ್ಣ ಅವರು, ತಾಯಿ ಮಲ್ಲಿಕಾ ಬೋಪಣ್ಣ ಅವರು ವೇದಿಕೆಗೆ ಪ್ರೀತಿಯಿಂದ ಅವರನ್ನ ಬರಮಾಡಿಕೊಳ್ಳೋಣ. ದಯಮಾಡಿ ಇವರನ್ನ ಸನ್ಮಾನಿಸೋದಕ್ಕಾಗಿ ಸಚಿವರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಹಾಗೆ ನಟ ದಿಗಂತ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಮಿಸ್ಟರ್ ದೀಪಕ್ ನಾಯಕ್ ಅವರು, ಡೈರೆಕ್ಟರ್ ಅಶ್ವಸೂರ್ಯ ಟೀ ಇಂಡಸ್ಟ್ರೀಸ್, ದಯಮಾಡಿ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ.
ರೋಹನ್ ಬೋಪಣ್ಣವರು ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ, ಆದರೆ ಅವರು ಸಂದೇಶಗಳನ್ನ ಕಳಿಸಿದ್ದಾರೆ. ಅವರ ತಂದೆಯವರ ತಾಯಿ ಜೊತೆಗೆ ನಾವು ಮಾತಾಡೋಕ್ಕಿಂತ ಮೊದಲು ಅವರ ಮಗ ಕಳಿಸಿದಂತ ಸಂದೇಶವನ್ನ ನಾವು ನಿಮಗೆ ತೋರಿಸ್ತಾ ಇದೀವಿ.
ನಿಮ್ಮೆಲ್ಲರಿಗೂ ನಮಸ್ಕಾರ. ನಾನು Rohan Bopanna. Unfortunately, I am unable to attend today's function and I'm really thankful for TV9 for presenting me this award. I hope you have a fantastic night and wish all the awardees and everyone present there all the very best. ಧನ್ಯವಾದಗಳು.
ಎಸ್, ಇದು ಅವ್ರು ಕಳಿಸಿರುವಂತಹ ಸಂದೇಶ. ಸನ್ಮಾನ ಸ್ವೀಕಾರ ಮಾಡಿದಂತ ಅವರ ತಂದೆ ಏನ್ ಹೇಳ್ತಾರೆ ಅಂತ ಸರ್?
ಎಲ್ಲರಿಗೂ ನಮಸ್ಕಾರ. TV9ಗೆ ನಮ್ಮೆಲ್ಲರ ಪರವಾಗಿ ತುಂಬ ವಂದನೆಗಳು.
Thank you, thank you. ಅಮ್ಮ, ಏನ್ ಹೇಳ್ತೀರಿ ನೀವು?
ನಮಸ್ಕಾರ ಎಲ್ಲರಿಗೆ. Thank you very much to TV9 and everybody present for giving this award to our son for his achievement. Thank you so much. ಧನ್ಯವಾದ.
ಧನ್ಯವಾದ. ದಯಮಾಡಿ ಸಂತೋಷ್ ಲಾಡ್ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕಾಗಿ ವಿನಂತಿ.
ಸಂತೋಷ್ ಲಾಡ್ ನಮ್ಮ ಜೊತೆಗಿದ್ದಾರೆ, ಏನಂತೀರಿ ಅವರ ಸಾಧನೆ ಬಗ್ಗೆ?
I been great fan of Bopanna. In fact ನಾನು ಸ್ವಲ್ಪ ಟೆನ್ನಿಸ್ ಒಂದು ಲೆವೆಲ್ಗೆ ಆಡಿದ್ದೀನಿ. ಅವ್ರ ಫಾದರಿಗೆ ಭಾಳ ಮೊದಲೇ ಮೀಟ್ ಆಗಿದೆ. ಬಟ್ ಎನಿವೇ TV9 ಇವತ್ತು ಅವ್ರನ್ನ ಗುರುತಿಸಿ ಅವರಿಗೆ ಈ ಅವಾರ್ಡನ್ನು ಪ್ರೆಸೆಂಟ್ ಮಾಡಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನನಗಿಲ್ಲಿ ಕರೆಸಿ ಆ ಒಂದು ಅವಕಾಶ ನನಗೆ ತಪ್ಪಿಸ್ಕೊಟ್ಟಿದ್ದಕ್ಕೆ ನಾನು ವೈಯಕ್ತಿಕವಾಗಿ ನಿಮಗೆ ಸದಾ ಆಭಾರಿಯಾಗಿರ್ತೇನೆ ಈ ಸಂದರ್ಭಕ್ಕೆ ಹೇಳಿ, ಇವತ್ತು ಯಾರ್ಯಾರು ಇವತ್ತು ಇಲ್ಲಿ ಅವಾರ್ಡಿಸಿದ್ದಾರೆ ಅವರಿಗೆಲ್ಲ ದೇವರು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ, ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇಂಥ ಒಂದು ಕಾರ್ಯಕ್ರಮ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕೂಡ ಆಗಲಿ ಅಂತ ತಮ್ಮಲ್ಲಿ TV9 ಅವರಿಗೆ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
Fantastic, fantastic.
ನಮಸ್ಕಾರ, thank you so much.
Thank you sir, thank you, thank you. Diganji.
Rohan Bopanna ಅವರು ನನ್ನ ಕಾಲೇಜಲ್ಲೇ ಓದಿದ್ದು. ನಾನು ಜೈನ್ ಕಾಲೇಜಲ್ಲಿ ಓದಿದ್ದೆ. ನನ್ನ ಸೀನಿಯರ್ ಆಗಿದ್ರು.
ಓ, ಇದು ನಮ್ಗೆ ಗೊತ್ತಿರಲಿಲ್ಲ ನೋಡಿ, ಇದು ಇದೀಗ ಗೊತ್ತಾಯ್ತು.
ನಾನು ಬ್ಯಾಡ್ಮಿಂಟನ್ ಆಡ್ತಾ ಇದ್ದೆ. ನಾನು ಸ್ಪೋರ್ಟ್ಸ್ ರೂಮಲ್ಲಿ ಅವ್ರು ನೋಡಿದಾಗ ಅದು ನೋಡದೆ ಒಂದು ಸಂತೋಷ, ಆನಂದ. ಯಾಕೆಂದ್ರೆ ಅವಾಗಲೇ ಇಂಡಿಯಾ ರೆಪ್ರೆಸೆಂಟ್ ಮಾಡಿ ಅಂಡರ್ 19, ಸಬ್ ಜೂನಿಯರ್ ಎಲ್ಲ ಕಡೆನೂ ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ರು. ಸೊ ಅವ್ರನ್ನ ನೋಡೋದು, ಅವ್ರನ್ನ ಮೀಟ್ ಮಾಡೋದೇ ಒಂದು ಸಂತೋಷದ ನನ್ನ ಭಾಗ್ಯ. ಅವ್ರನ್ನ ಮೀಟ್ ಮಾಡಿದ್ದೀನಿ. So hats off to him and ನಮ್ಮ ದೇಶದ ಪ್ರೈಡ್, ನಮ್ಮ ನಾಡಿನ pride Rohan Bopanna. All the best for his future adventure.
Thank you, thank you sir, thank you, thank you very much. ನಾವು ದೇಶದ ಸೈನಿಕರ ಬಗ್ಗೆ ಮಾತಾಡಲೇಬೇಕು. ಯಾಕಂದ್ರೆ ನಾನು ಯಾವಾಗಲೂ ಕೂಡ ಹೇಳ್ತಾ ಇರ್ತೀನಿ, ನಾವು ಗುಡಿಯಲ್ಲಿರುವಂಥ ದೇವರನ್ನ ಕಾಣ್ತೀವಿ, ಗಡಿಯಲ್ಲಿರುವಂಥ ದೇವರು ಅಂತಂದ್ರೆ ಅವರು ನಮ್ಮ ಸೈನಿಕರು. ಬಹಳಷ್ಟು ಜನ ಸೈನಿಕರು, ನಿವೃತ್ತ ಯೋಧರು ಮತ್ತು ಅವರ ಕುಟುಂಬದವರು ಕೂಡ ಬಂದಿದ್ದಾರೆ. ನಿಜಕ್ಕೂ ನೀವಿರುವಂಥದ್ದು ನಮಗೆ ಬಹಳ ಸಂತೋಷ ಅಂತ ಹೇಳ್ದ ಒಬ್ಬ ಅಪರೂಪದ ವೈದ್ಯ, ಅಪರೂಪದ ವ್ಯಕ್ತಿಯನ್ನ ನಾನು ನಿಮಗೆ ಪರಿಚಯ ಮಾಡಿಕೊಡ್ಲೇಬೇಕು. ಯಾಕಂದ್ರೆ ಮನುಷ್ಯನ ಮನಸ್ಸಿದೆಯಲ್ಲ, ಅದು ನಿರಂತರವಾದಂಥ ಹುಡುಕಾಟ. ಎಷ್ಟರ ಮಟ್ಟಿಗೆ ಅಂದ್ರೆ ಹುಡುಕ್ತಾ ಇರ್ತಾನೆ ಮನುಷ್ಯ, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು, ಏನ್ ಮಾಡ್ಬೇಕು ಅಂತ. ಕೊನೆಗೆ ಒಂದು ಮಾರ್ಗ ಗೊತ್ತಾಗುತ್ತೆ. ಆ ಮಾರ್ಗದಲ್ಲಿ, ಆ ಭಕ್ತಿ ಪಥದಲ್ಲಿ ನಡೆದವರು ಅಲ್ಲಿಂದ ಅವರು ಸಮಾಜ ಸೇವೆಗೆ ತಮ್ಮನ್ನ ತಾವು ತೊಡಗಿಸಿಕೊಂಡ್ರು. ಅಂತ ಒಬ್ಬ ಅದ್ಭುತವಾದಂತ ವೈದ್ಯ
ವೈದ್ಯೋ ನಾರಾಯಣೋ ಹರಿ ಅಂತೀವಿ, ದೇವರನ್ನ ವೈದ್ಯರ ರೂಪದಲ್ಲಿ ಕಾಣ್ತೇವೆ. ಈ ಕ್ಯಾನ್ಸರ್ ಅನ್ನೋದು ಒಂದು ಸಾರಿ ಜೀವನದಲ್ಲಿ ಬಂದ್ಬಿಟ್ರೆ ಊರ್ ಹೋಗೋ ಅನ್ನತ್ತೆ, ಕಾಡ್ ಬಾ ಅನ್ನತ್ತೆ, ಕಡೆಯ ದಿನಗಳನ್ನ ಎಣಿಸ್ತಾ ಇರ್ತಾರೆ. ಅಂಥವರ ಜೀವನದಲ್ಲಿ ಆಶಾಕಿರಣವನ್ನ ಮೂಡಿಸ್ತಾ ಸ್ಫೂರ್ತಿಯ ಸೆಲೆಯಾಗಿರುವಂತ ಡಾಕ್ಟರ್ BS Srinath ಅವ್ರನ್ನ ಪ್ರೀತಿಯಿಂದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಹಾಗೆ ಇವರನ್ನ ಸನ್ಮಾನಿಸೋದಕ್ಕಾಗಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಹಾಗೆ ಸಚಿವ ಸಂತೋಷ್ ಲಾಡ್ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಹಾಗೆ ಪ್ರದೀಪ್ ಶೆಟ್ಟಿ ಅವರು MD Vasavi health care product, ದಯಮಾಡಿ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ವಿನಂತಿ.
ನಿಮ್ಮ ಸಾಧನೆಗೆ ನಮ್ಮ ಗೌರವ, ನಿಮ್ಮ ಸಾಧನೆಗೆ ನಮ್ಮ ಗೌರವ, ಸಾಧನೆ
ಡಾಕ್ಟರ್ ಜಿ. ಎಲ್ಲೋ ಸೇವೆ ಸಲ್ಲಿಸ್ತಿದ್ದಂಥವ್ರು ಏನಾದರೂ ಒಂದು ಮಾಡಬೇಕು ಅಂತ ಹೇಳಿ ನೀವು ಕ್ಯಾನ್ಸರ್ ಹಾಸ್ಪಿಟಲ್ ತೆಗೆದಂಥ ರೀತಿ ಇದೆಯಲ್ಲ, ನಿಜಕ್ಕೂ ಅದ್ಭುತ. ಅದೆಷ್ಟು ಜನರಿಗೆ ನೀವು ಆ ನೋವಿನಿಂದ ಅವ್ರನ್ನ ಹೊರಗಡೆ ತಂದಿದ್ದೀರೋ, ನಿಮಗೆ ಸಾಷ್ಟಾಂಗ ಪ್ರಣಾಮಗಳು. ಏನಂತೀರಿ ತಾವು?
ಎಲ್ಲರಿಗೂ ನಮಸ್ಕಾರ. ಈ ದಿನ ಇಲ್ಲಿ ನನ್ನನ್ನು ಕರೆದು ಸನ್ಮಾನ ಮಾಡಿದ್ದಕ್ಕೆ TV9ನವರಿಗೆ ನಾನು ಚಿರಋಣಿ. ಸುಮಾರು 3000ಕ್ಕೂ ಹೆಚ್ಚು ಜನಗಳು, ಉದಾರಿ ದಾನಿಗಳು, ದೊಡ್ಡ ಹೃದಯದಿಂದ ಹಣವನ್ನು ಒದಗಿಸ್ಕೊಟ್ಟು ಆ ಆಸ್ಪತ್ರೆ ಕಟ್ಟೋದಕ್ಕೆ ನೆರವಾಗಿ ನಮ್ಮ ಬೆನ್ನ ಹಿಂದೆ ನಿಂತು ಆಸ್ಪತ್ರೆ ಕಟ್ಟೋದಕ್ಕೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ಬಹಳ ಜೀವನ ಪರ್ಯಂತ ಚಿರಋಣಿಯಾಗಿರ್ತೇನೆ.
Thank you sir, thank you. ಆರೋಗ್ಯ ಸಚಿವರು ಇಲ್ಲಿ ಮಾತಾಡಬೇಕು.
ವೈದ್ಯರಿಗೆ ಎಲ್ರಿಗೂ ಆ ಸೇವಾ ಮನೋಭಾವ ಇರಬೇಕು.
ನಿಜ
ಯಾಕಂದರೆ ಇದು ನಾವು ಏನೇ ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ ಇದೊಂದು ಸೇವಾ ಕ್ಷೇತ್ರ. ಆದ್ದರಿಂದ ನಮ್ಮ ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟರ ಮಟ್ಟಿಗೆ ಅನೇಕ ಸವಾಲುಗಳನ್ನ ನಾವು ಎದುರಿಸ್ತಾ ಇದ್ದೀವಿ. ಅದರ ಒಂದು ವ್ಯಾಪಾರೀಕರಣ ಮತ್ತು ಅದರ ಖರ್ಚು ವೆಚ್ಚ ಸಾಮಾನ್ಯ ಜನರಿಗೆ ಎಷ್ಟು ಕಷ್ಟ ಆಗತ್ತೆ ಅಂತ. ಇದರ ಮಧ್ಯದಲ್ಲಿ ಸರ್ಕಾರ ಒಂದು ಕಡೆ ಎಷ್ಟೇ ಮಾಡಿದ್ರೂ ಖಾಸಗಿ ಕ್ಷೇತ್ರದಲ್ಲಿ ಈ ರೀತಿಯಾದಂಥ ವ್ಯವಸ್ಥೆಗಳು ನಿರ್ಮಾಣ ಆಗಿರೋದು ಭಾಳಷ್ಟು ಲಕ್ಷಾಂತರ ಜನರಿಗೆ ಒಂದು ಚಿಕಿತ್ಸೆ ಪಡ್ಕೊಳ್ತಕ್ಕಂಥ ಅವಕಾಶ ಸಿಗ್ತಾ ಇದೆ.
ನಿಜ.
ಆದ್ದರಿಂದ ಅದ್ಭುತ ಸೇವೆ, ಅದರಿಂದ ಮಠದ ಒಂದು ಆಶೀರ್ವಾದ ಹಾಗೂ ಇಂಥ ಮಹಾನ್ ವ್ಯಕ್ತಿಗಳ ಒಂದು ಪ್ರಯತ್ನ ಏನಿದೆ ಅದು ನಾವು ಶ್ಲಾಘಿಸಲೇಬೇಕು. ನಿಮಗೆ ಅಭಿನಂದನೆ, ನೀವು ಗುರುತಿಸಿ ಅವ್ರಿಗೆ ಸನ್ಮಾನ ನೀಡಿದಿರಲ್ಲ, ಅದು ನಿಮಗೆ ಅಭಿನಂದನೆಗಳು.
Thank you, thank you sir. ನಮ್ಮ ಭಾಗ್ಯ ಸರ್, ಭಾಗ್ಯ.
ನಮಸ್ಕಾರ.
ಆಮೇಲೆ ಅಷ್ಟೇ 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 ಅಲ್ಲ, ಅತಿ ಶೀಘ್ರದಲ್ಲೇ ಅವ್ರನ್ನ ನಿಮ್ಮ ಹತ್ರ ಕರ್ಕೊಂಡ್ ಬರ್ತಾ ಇದ್ದೀನಿ. ನಿಜಕ್ಕೂ ನೀವು ಅವ್ರಿಗೆ ನೆರವು ಕೊಡಬೇಕು, ಯಾಕಂದ್ರೆ ಒಂದು ಅದ್ಭುತವಾದ ಸೇವೆ.
ಖಂಡಿತ ನಮ್ಮ ಕೈಯಲ್ಲಿ ಯಾವ ಯಾವ ರೀತಿಯಾಗಿ ನಾವು ಸೇರಿ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಸರ್ಕಾರದಿಂದ ಏನು ಮಾಡೋಕ್ಕೆ ಸಾಧ್ಯ ಆಗುತ್ತೆ, ಖಂಡಿತ 100ಕ್ಕೂ ನಾವು ನಿಮ್ಮ ಜೊತೆಲಿದ್ದೀವಿ.
Yes yes, thank you sir, thank you very much. Santosh Lad ಅವರು.
ಡಾಕ್ಟರ್ ಶ್ರೀನಾಥ್ ಅವರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆ ಬಯಸ್ತೇನೆ. ಯಾಕಂದರೆ ದಿನೇಶ್ ಗುಂಡೂರಾವ್ ಅವ್ರು ಹೇಳ್ದಂಗೆ ಇವತ್ತಿನ ಖಾಸಗೀಕರಣ ವಿಚಾರದಲ್ಲಿ ಗ್ಲೋಬಲೈಸೇಷನ್ ಆದ ನಂತರ ಇವತ್ತು ಇಂಥ ಒಂದು ಆಸ್ಪತ್ರೆ ಬಡವರ ಪರವಾಗಿ ವಿಶೇಷವಾಗಿ ಇಂಥ ಒಂದು ಸೇವೆ ಸಲ್ಲಿಸ್ತಕ್ಕಂಥದ್ದು ಹೆಮ್ಮೆಯ ವಿಷಯ. ಆಮೇಲೆ ಸಚಿವರು ಈಗ ತಾನೇ ಹೇಳಿದ್ದಾರೆ, ಸರ್ಕಾರ ವತಿಯಿಂದ ಆಗಿರಲಿ ನಾವು ಕೂಡ ಅವ್ರ ಕೈ ಜೋಡಿಸಿ ಇನ್ನು ಬಡವರಿಗೆ ಈ ಅನುಕೂಲ ಆಗ್ತಕ್ಕಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ.
Yes, good,
ನಿಮಗಿನ್ನ ದೇವರು ಶಕ್ತಿಯನ್ನು ಕೊಡಲಿ ಅಂತ ಈ ಸಂದರ್ಭ ಹೇಳಿ, ವಿಶೇಷವಾಗಿ TV9 ಅವರು ಏನೋ it's an amazing program, ನಮಗೆ ಕರೆಸಿ ಇಲ್ಲಿ ಇಂಥವ್ರಿಗೆ ಸನ್ಮಾನ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿದ್ದಕ್ಕೆ ಪುನಃ ಮತ್ತೊಮ್ಮೆ ನಿಮಗೆ ಸದಾ ಆಭಾರಿಯಾಗಿರ್ತಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
thank you,
ನಮಸ್ಕಾರ.
thank you sir, thank you sir.